ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಈ BJPಯವರ ಬ್ಲೂ ಫಿಲಮ್ ಕತೆ ಯಾಕೋ ಮುಗಿತಾನೆ ಇಲ್ಲ, ವೆಬ್ ಸೀರೀಸ್ ಥರ ತೆಗೆದುಕೊಂಡು ಹೋಗ್ತಾನೇ ಇದೆ, ಮೆಗಾ ಸೀರಿಯಲ್ ಥರ. ನಾನು ಪ್ರಯತ್ನ ಮಾಡ್ತಿದ್ದೀನಿ ನಿಲ್ಸೋಣ ನಿಲ್ಸೋಣ ಅಂದರೆ, ಆದರೆ ಜನಕ್ಕೆ ತಲುಪಿಸ್ಬೇಕಾದಂತಹ ಜವಾಬ್ದಾರಿ ಇದೆ ಸುದ್ದಿಯನ್ನು. ಅದರಲ್ಲೂ ವಿಶೇಷವಾಗಿ ಇಂತಹ ಸುಳ್ಳುಗಳನ್ನು ಹೇಳಿಕೊಂಡು ಸುಸಂಸ್ಕೃತ, ಅದು ಇದು, ಧರ್ಮ ರಕ್ಷಣೆ, ಗೋರಕ್ಷಣೆ ಹೀಗೆಲ್ಲ ಹೇಳ್ಕೊಂಡು ಬರುವಂತಹ ಪಕ್ಷ ತನ್ನ ಒಳಗೆ ಎಂತಹ ವ್ಯಕ್ತಿಗಳನ್ನು ಇಟ್ಕೊಂಡಿದೆ ಅನ್ನೋದನ್ನು ಜಗತ್ತಿಗೆ ಹೇಳಲೇಬೇಕಾಗತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ಇವತ್ತು ಸಹ ಇನ್ನೊಂದು ಅಸಹ್ಯಕರವಾದಂತಹ ಸೆಕ್ಸ್ CD ರೀತಿಯಾದಂತಹ ಪ್ರಕರಣ ಹೊರಗಡೆ ಬಂದಿದೆ. ಇವತ್ತು ಬಂದಿರುವಂತಹ ಪ್ರಕರಣವು ಉತ್ತರ ಪ್ರದೇಶದಿಂದ ಬಂದಿರುವಂತಹದ್ದು. ಅಲ್ಲಿನ BJP ನಾಯಕಿಯೊಬ್ಬರ ಮಗನ 130 ವಿಡಿಯೋಗಳು, ಅಶ್ಲೀಲ ವಿಡಿಯೋಗಳು ಹೊರಗೆ ಬಂದಿದ್ದಾವೆ. 130. ಅದರಲ್ಲಿ ಆಲ್ಮೋಸ್ಟ್ ಪ್ರತಿ ವಿಡಿಯೋದಲ್ಲೂ ಸಹ ಬೇರೆ ಬೇರೆ ಮಹಿಳೆಯರಿದ್ದಾರೆ ಅಂತ ಹೇಳಲಾಗ್ತಿದೆ ಮತ್ತು ಬೇರೆ ಬೇರೆ ಹೋಟೆಲ್ಗಳಲ್ಲಿ ತೆಗೆದಿರುವಂತಹ ವಿಡಿಯೋ ಅಂತ ಹೇಳಲಾಗ್ತಿದೆ. ಹಾಗಾದರೆ ಯಾರು ಆ ಮಹಾತಾಯಿ, ಆ BJP ನಾಯಕಿ ಮತ್ತು ಆಕೆಯ ಮಗ, ಎಲ್ಲ ಡೀಟೇಲ್ಸನ್ನು ಕೊಡ್ತೀನಿ, ತಗೊಳ್ಳಿ. ಇದು ಬರ್ತಾ ಇರುವಂತಹದ್ದು ಉತ್ತರ ಪ್ರದೇಶದ ಮೈನ್ಪುರಿ ಅನ್ನುವಂತಹ ಜಿಲ್ಲೆಯಿಂದ. ಅಲ್ಲಿನ ಆ ಜಿಲ್ಲೆಯ BJPಯ ಮಹಿಳಾ ಘಟಕದ ಅಧ್ಯಕ್ಷೆ ಸೀಮಾ ಗುಪ್ತಾ, ಆಕೆಯ ಮಗ ಶುಭಂ ಗುಪ್ತಾ ಈ ಎಲ್ಲ ಸಿನಿಮಾಗಳ ಹೀರೋ, ಈ ಬ್ಲೂ ಫಿಲಮ್ಗಳ ಹೀರೋ. ಒಂದು ವಿಡಿಯೋನೂ ಸಹ ನಿಮಗೆ ತೋರಿಸುವಂತಹ ಮಟ್ಟದಲ್ಲಿ ಇಲ್ಲ, ಒಂದನ್ನು ತೋರ್ಸೋಕ್ಕಾಗೋದಿಲ್ಲ, ಅಷ್ಟು ಅಶ್ಲೀಲ ವಿಡಿಯೋಗಳು, ಕಂಪ್ಲೀಟ್ ಅಶ್ಲೀಲ ವಿಡಿಯೋಗಳು 130. ಆ ವಿಡಿಯೋಗಳನ್ನು ಅವನೇ ಖುದ್ದಾಗಿ ರೆಕಾರ್ಡ್ ಮಾಡಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆಂದರೆ ಅವನು ಕ್ಯಾಮ್ರಾ ಕಡೆ ಆಗಾಗ ನೋಡ್ತಿರುವಂತಹದ್ದು ಸ್ಪಷ್ಟವಾಗಿ ಆ ವಿಡಿಯೋಗಳಲ್ಲಿ ಗೊತ್ತಾಗ್ತಿದೆ. ಆ ಮಹಿಳೆಯರಿಗೂ ಗೊತ್ತಿದ್ದಂಗಿದೆ. ಆದರೆ ಅವರ ಅನಿವಾರ್ಯತೆಯೋ, ಬೇರೆ ಲಾಭದ ನಿರೀಕ್ಷೆಯೋ, ಆಸೆಯೋ, ಅತಿ ಆಸೆಯೋ ಎಂಥದ ಒಂದು ಮಹಿಳೆಯರು ಸಹ ಸಹಕರಿಸಿದಂತೆಯೇ ಕಾಣಿಸ್ತಿದೆ. ಆದರೆ ಈಗ ದಿಢೀರಂತ ಒಂದು ಮಹಿಳೆ ಬಂದು ದೂರು ಕೊಡ್ತಾಳೆ, ನನ್ನ ಮೇಲೆ ಅತ್ಯಾಚಾರ ನಡೆದಿದೆ, ಸೀಮಾ ಗುಪ್ತಾ ಮಗ ಶುಭಂ ಗುಪ್ತಾ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾನೆ, ಒಂದು ಕೆಲಸದ ಮೇಲೆ ಅವನ ಹತ್ರ ಹೋಗಿದ್ದೆ, ಅವನು ನನಗೆ ಮತ್ತು ಬರುವ ತಿಂಡಿಯನ್ನು ಕೊಟ್ಟು ನನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾನೆ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದಾನೆ. ಆದ ನಂತರ 130 ವಿಡಿಯೋಗಳು ಹೊರಗಡೆ ಬಂತು. 130 ವಿಡಿಯೋಗಳು. ಇದರಲ್ಲಿ ಇನ್ನೊಂದು ವಿಶೇಷ ಈಗೇನು ಅಂತಂದರೆ, ಇದೆಲ್ಲ ಆದಮೇಲೆ ಅವನ ಹೆಂಡತಿ ಒಂದು ದೂರನ್ನು ಕೊಟ್ಟಿದ್ದಾಳೆ. ಆತನ ಹೆಂಡತಿ ಶೀತಲ್ ಗುಪ್ತಾ ಅಂತ, ಆಕೆಯು ಸಹ ದೂರನ್ನು ಕೊಟ್ಟಿದ್ದಾಳೆ. ಏನಂತ ಕೊಟ್ಟಿದ್ದಾಳೆ ಅಂದರೆ, ಇವನು ಇಂತಹ ಕಚಡ ಕೆಲಸ ಮಾಡ್ತಿರೋದು ನನಗೆ ಗೊತ್ತಿತ್ತು, ವಿಡಿಯೋಗಳನ್ನು ಮಾಡಿ ತಂದು ನನಗೇ ತೋರಿಸ್ತಾ ಇದ್ದ, ಆಮೇಲೆ ಚಾಲೆಂಜ್ ಹಾಕ್ತಾ ಇದ್ದ, ನಿನ್ನ ಕೈಲಿ ಏನು ಮಾಡೋಕ್ಕಾಗತ್ತೆ, ಈ ಸರ್ಕಾರನೇ ನನ್ನಮ್ಮನದು, MLAಗಳು, MPಗಳು, ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು ನನ್ನ ತಾಯಿ ಕಾಂಟ್ಯಾಕ್ಟಲ್ಲಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ನಮ್ಮಮ್ಮ BJPಯಲ್ಲಿ ದೊಡ್ಡ ಲೀಡರ್, ನಿನಗೆ ಸಾಧ್ಯ ಆದರೆ, ನಿನಗೆ ತಾಕತ್ತಿದ್ರೆ, ದಮ್ಮಿದ್ರೆ ಏನಾದರೂ ಮಾಡು ನೋಡೋಣ ಅಂತ ಹೆದರಿಸ್ತಿದ್ದ, ಬೆದರಿಕೆ ಹಾಕ್ತಿದ್ದ, ನನ್ನ ಮೇಲೂ ದೌರ್ಜನ್ಯ ಮಾಡ್ತಿದ್ದ. ಹಾಗಾಗಿ ನಾನು ಸುಮ್ಮನಿದ್ದೆ. ಶೀತಲ್ ಗುಪ್ತಾ, ಈ ಶುಭಂ ಗುಪ್ತಾನ ಹೆಂಡತಿ ಬಂದು ದೂರು ಕೊಟ್ಟಿರೋದು.
उस महिला के साथ शारीरिक संबंध बनाते हुए कि मुझे गंदी गंदी वीडियो दिखाते हैं और कहते हैं देख अब तू बुला अपने बाप, अपने भाई, अपनी बहन, सबको बुला और करवा जो कर सकती है, जो तू कर सकती कर। मेरी माँ जिला अध्यक्ष, चेयरमैन, नगर अध्यक्ष, सबके बड़े बड़े नेताओं के साथ उठती बैठती है वो।
ಯಾವಾಗ ದೂರು ದಾಖಲಾಯಿತೋ ಪಾರ್ಟಿ ನಾಪತ್ತೆ, ಶುಭಂ ಗುಪ್ತಾ ನಾಪತ್ತೆಯಾಗಿದ್ದಾನೆ. ಸೊ ಈ ಪ್ರಕರಣ ದಿಢೀರಂತ ನಮ್ಮ ಕರ್ನಾಟಕಕ್ಕೂ ಕೂಡ ಆ್ಯಡ್ ಆಗುತ್ತೆ. ಪ್ರಜ್ವಲ್ ರೇವಣ್ಣ ಮೇಲಿರುವ ಆರೋಪಗಳು ಇದೇ ರೀತಿಯಾದಂಥದ್ದು. ಆದರೆ ಪ್ರಜ್ವಲ್ ರೇವಣ್ಣ ಅದು 2000 ವಿಡಿಯೋ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಇದು ಕೇವಲ ಒಂದು ಚಿಟಿಕೆಯಷ್ಟಷ್ಟೇ, 130 ವಿಡಿಯೋ, 10%ಗೂ ಬರೋದಿಲ್ಲ, 6.5%ಗೆ ಬರುತ್ತೆ ಸರಿಯಾಗಿ ಕ್ಯಾಲ್ಕುಲೇಷನ್ ಮಾಡಿದ್ರೆ. ಆದರೂ ಸಹ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಯಾವ ಧೈರ್ಯದ ಮೇಲೆ ಇವರು ಮಾಡ್ತಾರೆ ಅನ್ನೋದೇ ದೊಡ್ಡ ನನಗೆ ಕುತೂಹಲ. ವಿಡಿಯೋ ಮಾಡಿಕೊಂಡು, ಅವ್ರದವರೇ ವಿಡಿಯೋ ಮಾಡಿಕೊಂಡು ಅದನ್ನೇನಕ್ಕೋ ಬಳಸೋದು ಅಥವಾ ನೋಡಿಕೊಂಡು ವಿಕೃತ ಆನಂದ ಪಡೋದು, ಸೈಕೋಪಾತ್ಗಳ ಇವರು ಏನು ಏನು ಗೊತ್ತಾಗಲ್ಲ, ಅವರೇ ಹೇಳಬೇಕಷ್ಟೆ. ಆದರೆ ಈಗ ಆ ವಿಡಿಯೋಗಳು 130 ವಿಡಿಯೋಗಳು ಬಹಳ ವೈರಲ್ ಆಗಿದ್ದಾವೆ. ವಿಪಕ್ಷಗಳು ಈಗ BJP ಸರ್ಕಾರ, ಯೋಗಿ ಆದಿತ್ಯನಾಥ್ ಸರ್ಕಾರವನ್ನು ಭಯಂಕರವಾಗಿ ಅಟ್ಯಾಕ್ ಮಾಡ್ತಿದ್ದಾವೆ ಕಾಂಗ್ರೆಸ್ಸು ಮತ್ತು ಸಮಾಜವಾದಿ ಪಕ್ಷ. ಸೊ ಅದು ನಾರ್ಮಲ್, ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ. ಆದರೆ BJPಯವರ ಈ ಕೃತ್ಯಗಳ ಸರಣಿ ನಿಲ್ತಾನೆ ಅಲ್ವಲ್ಲ. ನಿನ್ನೆ ತಾನೇ ನಿಮಗೆ 5 ಜನ, ಸುಮಾರು 5 ಪ್ರಕರಣಗಳನ್ನು BJPಯವರ ಕಾಮದೇವರುಗಳು ಅನ್ನೋ ಹೆಡ್ಡಿಂಗಲ್ಲಿ ವಿಡಿಯೋ ಮಾಡಿದ್ದೆ. ನೀವು ಟೈಮ್ ಲೈನ್ ನೋಡಿಲ್ಲ ಅಂದರೆ ಟೈಮ್ ಲೈನಲ್ಲಿ ಹೋಗಿ ನೋಡಿ ಆ ವಿಡಿಯೋ ನಿನ್ನೆ ಮಾಡಿದ್ದು. ಅದು ಮುಗಿಸಿ ಬೇಡಪ್ಪ ಇಂತಹ ವಿಡಿಯೋಗಳು ಸಾಕು ಅನ್ಸಿದ್ರೆ ಇದೊಂದು ಇವತ್ತು ಸುದ್ದಿ ಕೈಗೆ ಬಂತು. ಮಾಡಲೇಬೇಕಲ್ಲ, ಜನಕ್ಕೆ ತಿಳಿಸ್ಬೇಕು. ಸಂಸ್ಕಾರ ಪಾರ್ಟಿ, ಸಂಸ್ಕಾರಿ ಪಾರ್ಟಿ, ಹಿಂದುತ್ವ, ಗೋರಕ್ಷಣೆ, ಭಾರತ ಮಾತಾ ಕಿ ಜೈ, ಇದೆಲ್ಲವನ್ನು ಸಹ ದಿನ ಬೆಳಗಾದರೆ ಮಾಡುವಂತಹ ಈ ಪಕ್ಷದಲ್ಲಿ ಎಂತೆಂಥವರಿದ್ದಾರೆ ಅಂತ ತಿಳಿಸೋದಕ್ಕೆ ನಾನು ಮಾಡಲೇಬೇಕಾಯ್ತು, ಮಾಡ್ತಿದ್ದೀನಿ. ಸೊ ಇದು ಉತ್ತರ ಪ್ರದೇಶದ ಮೇನ್ಪುರಿಯಿಂದ ಬರ್ತಿರುವಂತಹ ಸುದ್ದಿ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.